ಮಂಜುನಾಥ್ರವರು ಇವತ್ತು ನಿವೃತ್ತಿ ಹೊಂದಿದ್ದಾರೆ. ನಮ್ಮ ಸಹೋದ್ಯೋಗಿ, ಸಾಕಷ್ಟು ವರ್ಷ ಚ- ವಾಣಿಜ್ಯ ಮಂಡಳಿಲಿ ಕೆಲಸ ಮಾಡಿದ್ದಾರೆ. ಮುಂದಿನ ಜೀವನ ಒಳ್ಳೇದಾಗ್ಲಿ, ಸುಖಕರವಾಗಿರ್ಲಿ.
ಅವರು ಸುಮಾರು ಮೂವತ್ತೈದು ವರ್ಷದಿಂದ ನಮ್ಮ ಜೊತೆಲಿ ಕೆಲಸ ಮಾಡ್ತಿದ್ದಾರೆ. ಅವರು ಕೆಲಸ ತುಂಬ ಪ್ರಾಣಿಕ ಪ್ರಾಮಾಣಿಕವಾಗಿ ಮತ್ತು ಸತ್ಯವಾಗಿ ಶಿಸ್ತಿನಿಂದ ಕೋ- ಜೊತೆಯಲ್ಲಿರೋರಿಗೆಲ್ಲ ಕೆಲಸ ಮಾಡಿ ಕರ್ಕೊಂಡು ಹೋಗ್ತಿದ್ರು. ತುಂಬ ಆನೆಸ್ಟಿ ಪರ್ಸನ್ನು ಅವರು. ನಾವು ಈಗ ರಿಟೈರ್ಡ್ ಆಗ್ತಿರೋದು ನಮಗೆಲ್ಲ ಏನು ಸಂತೋಷ ಜೊತೆಗೆ ದುಃಖನೂ ಆಗ್ತಿದೆ ನಮಗೆ. ಒಂಥರ ಆ, ಇದಾಗ್ತಿದೆ. ಇನ್ನೂ ನಮ್ಮ ಜೊತೆಲಿ ಇರಬೇಕು ಅಂತ ನಾವು ಬಯಸ್ತೀವಿ. ಅವರು ಇಡೀ ಸ್ಟಾಫ್ಗೆ ತುಂಬ ಸಪೋರ್ಟು ಮಾಡಿದರು. ಕಷ್ಟ ಬಂದಾಗ ಸಹಾಯನೂ ಮಾಡ್ತಿದ್ರು. ಪರ್ಸ್ನಲಾಗೂ ಅವರು ತುಂಬ ಸಪ ಪ್ರತಿಯೊಬ್ಬ ಸ್ಟಾಫ್ಗೂ ಸಹಾಯ ಮಾಡಿದ್ದಾರೆ. ಅಂಥವ್ರು ಇರಬೇಕು ಅಂತ ನಾವು ಬಯಸ್ತಾ ಇದ್ವಿ. ಇನ್ನು ಇರಬೇಕು ಅಂತ ನಾವು ಇದ್ ಮಾಡ್ತೀವಿ. ರಿಟೈರ್ ಅವರು ಮುಂದೆ ಅವರು ಜೀವನ ಚೆನ್ನಾಗಿರಲಿ, ಇನ್ನು ಮುಂದೆ ಅವರು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಹೊಂದಲಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಅವ್ರ ದೇವರು ಒಳ್ಳೇದು ಮಾಡಲಿ, ಆರೋಗ್ಯದಿಂದ ಮುಂದೆ ಅನುಕೂಲವಾಗಿರಲಿ ಅವರು, ಅವ್ರ ಕುಟುಂಬ, ಅವರು ಮತ್ತು ಅಂತ ನಾನು ಬಯಸ್ತಾ ಇದ್ದೀನಿ.
ಸರ್ ಸರ್ ನಾನು ಶಿವಾನಂದ್ ಧವಳೆ ಅಂತ ಇಲ್ಲಿ ಅಕೌಂಟೆಂಟ್ ಕೆಲಸ ಮಾಡ್ತಾ ಇದ್ದೀನಿ ಲಾಸ್ಟ್ ಟೂ ಇಯರ್ಸಿಂದ. ಸೊ ಅವರು ನಮ್ಮ ಕ್ಯಾಶಿಯರ್ ಇವತ್ತು ರಿಟೈರ್ಡ್ ಆಗ್ತಿದ್ದಾರೆ. ಸೊ ಅವ್ರ ಜೊತೆ ನಮಗೆ ಅವರು ನಮ್ಮ ಸಹ ಸಹೋದ್ಯೋಗಿ ಇವತ್ತು ರಿಟೈರ್ಡ್ ಆಗ್ತಿದ್ದಾರೆ ಅಂತ ಇರೋದ್ರಿಂದ ನಮಗೂ ಸ್ವಲ್ಪ ಬೇಜಾರಾಗಿದೆ. ಆದರೆ ಅವ್ರದ್ದು ಅವರ ಜೀವನ ಮುಂದಿನ ಜೀವನಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಜೊತೆಯಲ್ಲಿ ಕೆಲಸ ಮಾಡುತ್ತಿದ್ದ ಮಂಜು ಅವರು ಇಂದು ರಿಟೈರ್ ಆಗ್ತಿದ್ದಾರೆ. ನಮ್ಮ ಮನಸ್ಸಿಗೆ ತುಂಬ ನೋವಾಗುತ್ತಿದೆ. ನಾವೆಲ್ಲ ಒಂದು ಮನೆಯವರಂತೆ ಇಷ್ಟು ದಿನ ಒಟ್ಟಿಗೆ ಕೆಲಸ ಮಾಡುತ್ತಿದ್ದೆವು. ಆ, ದೇವರು ಇನ್ನು ಮುಂದೆ ಅವರಿಗೆ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸುತ್ತೇನೆ.
ಅವರು ಮಂಜು ಅವರು ನಮಗೆ ಚ ಚೆನ್ನಾಗಿ ಬೇಕಾದವರು. ಮತ್ತು ಇವತ್ತು ರಿಟೈರ್ಡ್ ಆಗ್ತಾ ರಿಟೈರ್ಡ್ ಆಗ್ತಾ ಇದೆ ಅವ್ರಿಗೆ. ಅವರು ಇನ್ನೂ ಬಿ ಆಫೀಸ್ ಮತ್ತೆ ಅವ್ರು ಬರಲಿ ಅಂತ ನಾವು ಇದು ಮಾ ಭಾವಿಸ್ತೀವಿ.
ಮಂಜುನಾಥ್ ಅವರು ನಾವೆಲ್ಲ ಜೊತೆಲೇ ಕೆಲಸ ಮಾಡ್ತಾಯಿದ್ದೋ. ಇವತ್ತು ರಿಟೈರ್ಡ್ ಆಗಿದ್ದಾರೆ. ಒಳ್ಳೆಯದಾಗಲಿ ಅವ್ರಿಗೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಖಿಲ್ ಅಂತ.
ನನ್ನ ಹೆಸರು ಗೋಪಿಕೃಷ್ಣ ಅಂತ.
ನಾನು ನವೀನ್. ಇವತ್ತಿನ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ನಮ್ ಇವತ್ತು ನಮ್ಗೆ ತುಂಬಾ ಬೇಕಾಗಿರೋರು ನಮ್ಮ ಸಹೋದ್ಯೋಗಿ ಮಂಜುನಾಥ್ ಬಿ ಬಿ ಮಂಜುನಾಥ್ ಅವರು ನಿವೃತ್ತಿ ಹೊಂದ್ತಾ ಇದ್ದಾರೆ. ದುಃಖವಾದ ವಿಷಯ, ಆದ್ರೂ ಎಲ್ಲಾ ಖುಷಿ ಖುಷಿಯಿಂದ ಅವ್ರಿಗೆ ಬೀಳ್ಕೊಡೆ ಸಮಾರಂಭ ಮಾಡ್ತಾ ಇದೀವಿ.